ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶ ಇಂದು ಪ್ರಕಟವಾಗಿದ್ದು ಕಾಫಿನಾಡು chikkamagaluru ಜಿಲ್ಲೆ ಒಂಬತ್ತನೇ ಸ್ಥಾನ ಪಡೆದುಕೊಂಡಿದೆ ಎಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಪುಟ್ಟನಾಯಕ್ ಅವರು ತಿಳಿಸಿದರು.
ಶಿಕ್ಷಣ ಉಪನಿರ್ದೇಶಕರು. ಆ, ಈ ಬಾರಿ ಸುಮಾರು ಆ, ಎಂಟು ಸಾವಿರದ ಇನ್ನೂರ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಅದರಲ್ಲಿ ಸುಮಾರು ಆರು ಸಾವಿರದ ಐನೂರ ತೊಂಬತ್ತೊಂಬತ್ತು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಒಟ್ಟು ಎಪ್ಪತ್ತೊಂಬತ್ತು ಪಾಯಿಂಟ್ ಐವತ್ತಾರು ಅಷ್ಟು ಫಲಿತಾಂಶ ಬಂದಿದೆ. ಅಂದರೆ ನಮ್ಮ ಜಿಲ್ಲೆ ಕಳೆದ ಬಾರಿಯೂ ಕೂಡ ಒಂಬತ್ತನೇ ಸ್ಥಾನದಲ್ಲಿತ್ತು ಆ, ರಾಜ್ಯ ಇದರಲ್ಲಿ. ಈ ಬಾರಿಯೂ ಕೂಡ ಒಂಬತ್ತನೇ ಸ್ಥಾನವನ್ನೇ ಪಡ್ಕೊಂಡಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದು, ಆದರೆ ಬಂದಿಲ್ಲ. ಅಂದರೆ ಈ ಸಾರಿನೂ ಕೂಡ ಪರಿಹಾರ ಬೋಧನೆ, ನೀವು ಟೆಸ್ಟು, ಅದು ಇದು, ಮಿಡ್ ಟರ್ಮ್ ಎಲ್ಲ ಕಂಪ್ಲೀಟು ಕಳೆದ ಬಾರಿ ಅಂತ ಈ ಸರಿನೂ ಮಾಡಿದ್ವಿ. ಆ, ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ result ಇನ್ನೂ ಸ್ವಲ್ಪ ಒಂದೆರಡು ಸ್ಥಾನ ಮೇಲೆ ಬರಬೇಕಾಯ್ತು, ಈ ಸರಿ ಬಂದಿಲ್ಲ ಅಷ್ಟೇ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು ವಿಜ್ಞಾನ ವಿಭಾಗದಲ್ಲಿ ಸಾಯಿ ಏಂಜಲ್ಸ್ ಕಾಲೇಜಿನ ಅಮೃತ ಹೆಚ್ಆರ್ ಐನೂರ ತೊಂಬತ್ಮೂರು ಅಂಕ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ. ಶೃಂಗೇರಿ ಬಿಜಿಎಸ್ ಕಾಲೇಜಿನ ಆದ್ವಿ ಎಸ್ಪಿ ಮತ್ತು ಲೋಹಿತ್ ಆರ್ ಐನೂರ ತೊಂಬತ್ತೆರಡು ಅಂಕ ಪಡೆದು ದ್ವಿತೀಯ ಸ್ಥಾನ ಹಾಗೂ ಸೆಂಟ್ ಮೇರಿಸ್ ಕಾಲೇಜಿನ ಯುಪಿ ಬಾಂಧವ್ಯ ಐನೂರ ತೊಂಬತ್ತು ಅಂಕ ಪಡೆದು ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಶೃಂಗೇರಿ ಬಿಜಿಎಸ್ ಕಾಲೇಜಿನ ಇಬ್ಬನಿ ಟಿಜಿ ಐನೂರ ತೊಂಬತ್ಮೂರು ಅಂಕ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ, ಶೃಂಗೇರಿ ಬಿಜಿಎಸ್ ಕಾಲೇಜಿನ ದೀಕ್ಷಾ ಐನೂರ ತೊಂಬತ್ತೊಂದು ಅಂಕ ಪಡೆದು ದ್ವಿತೀಯ ಸ್ಥಾನ, ಸೆಂಟ್ ಮೇರಿಸ್ ಕಾಲೇಜಿನ ನಿಧಿಶ್ರೀ ಐನೂರ ತೊಂಬತ್ತೊಂದು ಅಂಕ ಪಡೆದು ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಕಲಾ ವಿಭಾಗದಲ್ಲಿ ಶೃಂಗೇರಿ ಜೆಸಿಬಿಎಂ ಕಾಲೇಜಿನ ಪ್ರಣವಿತ್ ಐನೂರ ಎಂಬತ್ನಾಲ್ಕು ಅಂಕ ಪಡೆದು ಪ್ರಥಮ ಸ್ಥಾನ, ಕಡೂರು ದೊಡ್ಡಪಟ್ಟಣಗೆರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಂಗೀತ ಎಂಆರ್ ಐನೂರ ಎಂಬತ್ತೆರಡು ಅಂಕ ಪಡೆದು ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಕಡೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪವಿತ್ರ ಎಸ್ ಅವರು ಐನೂರ ಅರವತ್ತೊಂಬತ್ತು ಅಂಕ ಪಡೆದು ತೃತೀಯ ಸ್ಥಾನ ಪಡೆದು chikkamagaluru ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಹೇಳಿದರು.
J C B M college ಐನೂರ ಎಂಬತ್ನಾಲ್ಕು, ವಿದ್ಯಾರ್ಥಿ ಆ, ಜ- ರನ್ವಿತಾ ಅಂತ ಹೇಳಿಬಿಟ್ಟು. ಇನ್ನು ಕಾಮರ್ಸಲ್ಲಿ B G S science Sringeri ಕಾಮರ್ಸಲ್ಲೂ ಕೂಡ ಐನೂರ ತೊಂಬತ್ತ್ಮೂರು ಅಂಕಗಳನ್ನು ಪಡ್ಕೊಂಡಿದ್ದಾರೆ ವಿದ್ಯಾರ್ಥಿ. ಇನ್ನು ಸೈನ್ಸಲ್ಲಿ ಅತಿ ಹೆಚ್ಚು ಅಂದರೆ ಸಾಯಿ ಏಂಜಲ್ಸ್ ಪಿ ಯು ಕಾಲೇಜು ಐನೂರ ತೊಂಬತ್ತ್ಮೂರು ಅಂಕಗಳನ್ನು ಪಡ್ಕೊಂಡಿದ್ದಾರೆ.